ಭಾರತದಲ್ಲಿ ಆಕ್ಸಿಸ್ ಬ್ಯಾಂಕಿನ ವಿಚಾರಗಳ ಬುದ್ಧಿಮತ್ತೆ ವ್ಯಾಪಾರ ತಂತ್ರ, ಗ್ರಾಹಕರ ತೊಡಗಿಸಿಕೊಳ್ಳುವಿಕೆ, ತಂತ್ರಜ್ಞಾನ, ಮಾರ್ಕೆಟಿಂಗ್ ಮತ್ತು ಸಿಎಸ್ಆರ್ನಂತಹ ವಿವಿಧ ಕ್ಷೇತ್ರಗಳಲ್ಲಿ ಭಾರತದಲ್ಲಿ ಆಕ್ಸಿಸ್ ಬ್ಯಾಂಕ್ಗೆ ಸಂಬಂಧಿಸಿದ ವಿಚಾರಗಳ ಬುದ್ಧಿಮತ್ತೆ ಇಲ್ಲಿದೆ. ಒಂದು. ವ್ಯಾಪಾರ ತಂತ್ರ ಮತ್ತು ಬೆಳವಣಿಗೆ ಶ್ರೇಣಿ ಎರಡು ಭಾಗಿಸು ಮೂರು ನಗರ ವಿಸ್ತರಣೆ. ಕಡಿಮೆ ಸೇವೆ ಸಲ್ಲಿಸಿದ ಪ್ರದೇಶಗಳಲ್ಲಿ ಸೂಕ್ಷ್ಮ ಶಾಖೆಗಳು ಅಥವಾ ಕಿಯೋಸ್ಕ್ಗಳನ್ನು ತೆರೆಯಿರಿ. ಎಸ್ಎಂಇ ಕೇಂದ್ರಿತ ಸಾಲಗಳು. ಹೊಂದಿಕೊಳ್ಳುವ ಮರುಪಾವತಿ ಆಯ್ಕೆಗಳೊಂದಿಗೆ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಸೂಕ್ತವಾದ ಸಾಲ ಉತ್ಪನ್ನಗಳು. ಸಂಪತ್ತು ನಿರ್ವಹಣೆ ಬೆಳವಣಿಗೆ. ಹೆಚ್ಚಿನ ಎಚ್ಎನ್ಐಗಳನ್ನು ಆಕರ್ಷಿಸಲು ಆಕ್ಸಿಸ್ ಬರ್ಗಂಡಿ ಪ್ರೈವೇಟ್ ಅನ್ನು ವಿಸ್ತರಿಸಿ. ಗಡಿಯಾಚೆಗಿನ ಬ್ಯಾಂಕಿಂಗ್ ಸೇವೆಗಳು. ಸುಲಭ ರವಾನೆ ಮತ್ತು ಹೂಡಿಕೆ ಪರಿಹಾರಗಳೊಂದಿಗೆ ಎನ್ಆರ್ಐಗಳನ್ನು ಗುರಿಯಾಗಿಸಿ. ಎರಡು. ಡಿಜಿಟಲ್ ಮತ್ತು ತಂತ್ರಜ್ಞಾನ ಎಐ ಚಾಲಿತ ಹಣಕಾಸು ಸಲಹೆಗಾರರು. ಚಿಲ್ಲರೆ ಗ್ರಾಹಕರಿಗೆ ವರ್ಚುವಲ್ ಹಣಕಾಸು ಯೋಜನಾ ಬಾಟ್ಗಳು. ಬ್ಯಾಂಕಿಂಗ್ ಸಂಕಲನ ಹೂಡಿಕೆಗಳಿಗಾಗಿ super application. Banking, U P I, mutual ಫಂಡ್ಗಳು ಮತ್ತು ವಿಮೆಯನ್ನು ಒಂದೇ ಅಪ್ಲಿಕೇಶನ್ಗೆ ಸಂಯೋಜಿಸಿ. ವ್ಯಾಪಾರ ಹಣಕಾಸುಗಾಗಿ ಬ್ಲಾಕ್ಚೈನ್. ಗಡಿಯಾಚೆಗಿನ ವ್ಯಾಪಾರ ವಹಿವಾಟುಗಳನ್ನು ವೇಗಗೊಳಿಸಿ ಮತ್ತು ಸುರಕ್ಷಿತಗೊಳಿಸಿ. ಧ್ವನಿ ಸಕ್ರಿಯಗೊಳಿಸಿದ ಬ್ಯಾಂಕಿಂಗ್. ಅಲೆಕ್ಸಾ, ಗೂಗಲ್ ಅಸಿಸ್ಟೆಂಟ್ ಮತ್ತು ಸ್ಥಳೀಯ ಧ್ವನಿ ಎಐ ಮೂಲಕ ಬ್ಯಾಂಕಿಂಗ್ ಸೇವೆಗಳನ್ನು ಪರಿಚಯಿಸಿ. ಮೂರು. ಗ್ರಾಹಕರ ತೊಡಗಿಸಿಕೊಳ್ಳುವಿಕೆ ಗೇಮಿಫೈಡ್ ಉಳಿತಾಯ ಗುರಿಗಳು. ಬಳಕೆದಾರರು ಮೋಜಿನ, ಸಂವಾದಾತ್ಮಕ ರೀತಿಯಲ್ಲಿ ಉಳಿತಾಯ ಗುರಿಗಳನ್ನು ಹೊಂದಿಸಲು ಮತ್ತು ಟ್ರ್ಯಾಕ್ ಮಾಡಲು ಅವಕಾಶ ಮಾಡಿಕೊಡಿ. ವೈಯಕ್ತಿಕಗೊಳಿಸಿದ ಕೊಡುಗೆಗಳ ಇಂಜಿನ್. ಗ್ರಾಹಕರ ನಡವಳಿಕೆಯ ಆಧಾರದ ಮೇಲೆ ಕ್ರೆಡಿಟ್ ಕಾರ್ಡ್ ಕೊಡುಗೆಗಳು, ಸಾಲಗಳು ಅಥವಾ ಹೂಡಿಕೆಗಳನ್ನು ಸೂಚಿಸಲು ಎಐ. ಯುವ ಬ್ಯಾಂಕಿಂಗ್ ಅಪ್ಲಿಕೇಶನ್. ಹದಿಹರೆಯದವರು ಮತ್ತು ಯುವ ವಯಸ್ಕರಿಗೆ ಗ್ಯಾಮಿಫೈ ಆರ್ಥಿಕ ಸಾಕ್ಷರತೆ ಮತ್ತು ಉಳಿತಾಯ ನಾಲ್ಕು. ಮಾರ್ಕೆಟಿಂಗ್ ಮತ್ತು ಬ್ರ್ಯಾಂಡಿಂಗ್ ಯುವ ಹೂಡಿಕೆದಾರರಿಗೆ ಸೆಲೆಬ್ರಿಟಿ ಅನುಮೋದನೆಗಳು, ಮ್ಯೂಚುಯಲ್ ಫಂಡ್ಗಳು ಅಥವಾ ಸಿಪ್ಗಳನ್ನು ಉತ್ತೇಜಿಸಲು ಪ್ರಭಾವಿಗಳನ್ನು ಬಳಸಿ. ಹಸಿರು ಬ್ಯಾಂಕಿಂಗ್ ಅಭಿಯಾನಗಳು. ಸುಸ್ಥಿರ ಹಣಕಾಸು ಆಯ್ಕೆಗಳು ಮತ್ತು ಹಸಿರು ಬಾಂಡ್ಗಳನ್ನು ಉತ್ತೇಜಿಸಿ. ಪಾಪ್-ಅಪ್ ಅನುಭವ ಕೇಂದ್ರಗಳು, ಮಾಲ್ಗಳು ಅಥವಾ ಟೆಕ್ ಪಾರ್ಕ್ಗಳಲ್ಲಿ ಡಿಜಿಟಲ್ ನಾವೀನ್ಯತೆಗಳನ್ನು ಪ್ರದರ್ಶಿಸಿ. ಕಾರಣದೊಂದಿಗೆ ಬ್ಯಾಂಕ್ ಸ್ಥಾನೀಕರಣ. ಸಿಎಸ್ಆರ್ ಮತ್ತು ನೈತಿಕ ಹಣಕಾಸು ಉಪಕ್ರಮಗಳನ್ನು ಹೈಲೈಟ್ ಮಾಡಿ. ಐದು. ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಸಿಎಸ್ಆರ್, ಡಿಜಿಟಲ್ ಸಾಕ್ಷರತಾ ಡ್ರೈವ್ಗಳು, ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ ಅನ್ನು ಕಲಿಸಿ. ಹಸಿರು ಸಾಲಗಳು, ವಿದ್ಯುತ್ಚಾಲಿತ ವಾಹನಗಳು, ಸೌರ ಗೃಹ ವ್ಯವಸ್ಥೆಗಳು ಇತ್ಯಾದಿಗಳ ಮೇಲೆ ಕಡಿಮೆ ಬಡ್ಡಿಯನ್ನು ನೀಡುತ್ತವೆ. ಮಹಿಳಾ ಉದ್ಯಮಿಗಳ ಕಾರ್ಯಕ್ರಮ, ಮಹಿಳೆಯರು ನಡೆಸುವ ವ್ಯವಹಾರಗಳಿಗೆ ಕ್ರೆಡಿಟ್, ಮಾರ್ಗದರ್ಶನ ಮತ್ತು ನೆಟ್ವರ್ಕಿಂಗ್ ಒದಗಿಸಿ. ಆರು. ನಾವೀನ್ಯತೆ ಮತ್ತು ಪಾಲುದಾರಿಕೆಗಳು ಫಿನ್ಟೆಕ್ ಸಹಯೋಗಗಳು, ಕ್ರೆಡಿಟ್ ಸ್ಕೋರಿಂಗ್, ಸಾಲ ನೀಡುವಿಕೆ ಇತ್ಯಾದಿಗಳಲ್ಲಿ ವೇಗವಾದ ನಾವೀನ್ಯತೆಗಾಗಿ ಫಿನ್ಟೆಕ್ಗಳೊಂದಿಗೆ ಪಾಲುದಾರಿಕೆ. ವಿಮೆ ಸಂಕಲನ ಆರೋಗ್ಯ ತಂತ್ರಜ್ಞಾನ ಬಂಡಲ್ಗಳು. ಟೆಲಿಹೆಲ್ತ್ ಸೇವೆಗಳೊಂದಿಗೆ ಬಂಡಲ್ ಆಕ್ಸಿಸ್ ವಿಮೆ. ಎಜುಟೆಕ್ ಟೈ ಅಪ್ಗಳು, ಬೈಜುಸ್ ಅಥವಾ ಅನ್ಅಕಾಡೆಮಿಯಂತಹ ಆನ್ಲೈನ್ ಕಲಿಕಾ ವೇದಿಕೆಗಳೊಂದಿಗೆ ಶೈಕ್ಷಣಿಕ ಸಾಲಗಳನ್ನು ಒದಗಿಸಿ. ಈ ಯಾವುದೇ ವರ್ಗಗಳಲ್ಲಿ ಆಳವಾಗಿ ಧುಮುಕಲು ಅಥವಾ ನಿರ್ದಿಷ್ಟ ಪ್ರೇಕ್ಷಕರಿಗೆ ವಿಚಾರಗಳನ್ನು ಕಸ್ಟಮೈಸ್ ಮಾಡಲು ನಾನು ಬಯಸುತ್ತೇನೆ.